ಈಗ ಮತ್ತೆ ನಾವು ಜನತೆಗೆ ತೋರಿಸುವಷ್ಟರಲ್ಲಿ ಮತ್ತೆ ಇನ್ನೊಂದು ದುರಂತ ಆಗ್ತದೆ. ಅದು ಹಿಂದೆ ನಡೆದಿರ್ತಕ್ಕಂತಹ ದುರಂತವನ್ನ ಮರೆತಾ ಇದೆ. ಇತ್ತೀಚೆಗೆ ನಾಲ್ಕನೇ ತಾರೀಕು, ಮೂರನೇ ತಾರೀಕು ಒಂದು R C B cricket ತಂಡ ಒಂದು ಪಂದ್ಯವನ್ನ ಗೆಲ್ತದೆ. ಹದಿನೆಂಟು ವರ್ಷಗಳ ನಂತರ ಗೆದ್ದಂತಹ ಪಂದ್ಯವನ್ನ, ಪಂದ್ಯದ ಒಂದು ಸಂತೋಷವನ್ನ ವ್ಯಕ್ತಪಡಿಸಲಿಕ್ಕೆ ಮತ್ತೆ ಆಟಗಾರರಿಗೆ ಸನ್ಮಾನಿಸಲಿಕ್ಕೆ ಸರ್ಕಾರ ಪೂರ್ವಯೋಜಿತವಾಗಿ ಹಿಂದೆನೆ, ಅಂದ್ರೆ ಅದು ಪಂದ್ಯ ಗೆಲ್ತದೋ ಇಲ್ಲೋ ಗೊತ್ತಿಲ್ಲ, ಆದ್ರೂ ಸಹ ನಾಳೆ ಗೆದ್ರೆ ನಾವು ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನುವಂತಹ ನಿಟ್ಟಲ್ಲಿ ಯಾವುದೇ
ತರ ಯಾವುದೇ
ಯಾವುದೇ
ಗಳಲ್ಲಿ ಫೇಸ್ಬುಕ್ ಖಾತೆ ಇರ್ಬೋದು, ಟ್ವಿಟರ್ ಖಾತೆ ಇರ್ಬೋದು, ಅವರ ಏನು ಜಾಲತಾಣಗಳಿದಾವೆ ಅದನ್ನೆಲ್ಲ ಸರ್ಕಾರದ ವತಿಯಿಂದ ಸರ್ಕಾರದ ಅಡಿಯಲ್ಲಿ ಒಂದು ಮೆಸೇಜ್ ಅನ್ನ ಮಾಡ್ತಾರೆ. ನಾಳೆ ನಡೆಯುವಂತಹ ಪಂದ್ಯಾವಳಿಯಲ್ಲಿ ಗೆದ್ದಂತಹ ಪಂದ್ಯ ಪಂದ್ಯ ಆಟಗಾರರನ್ನ ಸನ್ಮಾನಿಸ್ಲಿಕ್ಕೋಸ್ಕರ ಸರ್ಕಾರ ತರಾತುರಿಯಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತೆ. ಆದ್ರೆ ಪೊಲೀಸ್ ಇಲಾಖೆಯವರು ಇವತ್ತು ಸಣ್ಣ ಪುಟ್ಟ ಹೋರಾಟಗಳು ಮಾಡಬೇಕಾದ್ರೂ ಸಹ ಒಂದು ಒಂದು ಅನುಮತಿಯನ್ನು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನ್ಯಾಯಾಲಯದ ಆದೇಶ ಇದೆ, ಜಡ್ಜ್ ಒಂದು ಆದೇಶವನ್ನು ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ನೀವು ಹೋರಾಟವನ್ನು ಮಾಡಿದ್ರೆ ನಿಮಗೆ ಕಾನೂನು ರೀತಿಯಲ್ಲಿ ಶಿಕ್ಷೆಯನ್ನ ವಿಧಿಸಬೇಕಾಗ್ತದೆ, ನಿಮ್ಮ ಮೇಲೆ ದೂರುಗಳನ್ನು ದಾಖಲು ಮಾಡ್ಬೇಕಂತ ಹೇಳ್ತಾರೆ. ಆದ್ರೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಇವತ್ತು ವ್ಯವಸ್ಥಿತವಾಗಿ ಒಂದು ಆ ವಿಜಯೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ಆಗದೆ ಇವತ್ತು ಪೊಲೀಸ್ ಅಧಿಕಾರಿಗಳ ಮೇಲೆ ಹೊಣೆಯನ್ನು ಹಾಕಿ ಇವತ್ತು ಹನ್ನೊಂದು ಜನ R C B ಮೆರವಣಿಗೆಯಲ್ಲಿ, ವಿಜಯೋತ್ಸವದ ಮೆರವಣಿಗೆಯಲ್ಲಿ ಕಾಲ್ತುಳಿತದಲ್ಲಿ ಪ್ರಾಣವನ್ನು ಕಳ್ಕೊಳ್ತಾರೆ. ಆ ಪ್ರಾಣಕ್ಕೆ ಬೆಲೆ ನೀಡದಂತಹ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಉಡಾಫೆ ಉತ್ತರವನ್ನು ಕೊಡ್ತಾರೆ. ಕಾರ್ಯಕ್ರಮ ಮೂರುವರೆಗೆ ಮೂರುವರೆಗೆ ಮೂರು ಐವತ್ತಕ್ಕೆ ಮೂರ್ನಾಲ್ಕು ಜನ ಕಾಲ್ತುಳಿತದಲ್ಲಿ ಸತ್ತೋಗಿರ್ತಾರೆ. ಆದ್ರೂ ಸಹ ಐದೂವರೆಗೆ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ವಿಜಯೋತ್ಸವನ್ನ ಮಾಡ್ತಾರೆ. ಅಲ್ಲಿ ಆಟಗಾರರಿಗೆ ಸನ್ಮಾನವನ್ನು ಮಾಡ್ತಾರೆ. ಅವ್ರ ಜೊತೆಲಿ ಬಂದಿರ್ತಕ್ಕಂಥ ಮಕ್ಕಳಿಗೆ, ಮೊಮ್ಮಕ್ಕಳ ಜೊತೆ ಫೋಟೋ ಇಡ್ಸ್ಕೊಳ್ತಾರೆ. ಏನಿವತ್ತು ಕಾನೂನು ರೀತಿಯಾದಂತಹ ಕ್ರಮಗಳನ್ನ ನಾವಿವತ್ತು ಮುಖ್ಯಮಂತ್ರಿಗಳ ಮೇಲೆ, ಸಚಿವರುಗಳ ಮೇಲೆ ಕೈಗೊಳ್ಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಒಬ್ಬ ಸತ್ತಿರ್ತಕ್ಕಂತಹ ಸತ್ತಿರ್ತಕ್ಕಂತಹ ವಿದ್ಯಾರ್ಥಿಗಳು ಅಮಾಯಕರು, ಮುಗ್ಧರು. ಇಂತಹ ಸಾವುಗಳಿಗೆ ಅವರು ಏಕಾಏಕಿ ಘೋಷಣೆ ಮಾಡೋದು ಐದು ಲಕ್ಷ, ಐದು ಲಕ್ಷ ಘೋಷಣೆ ಮಾಡ್ತಾರೆ. ಇದಾದ ನಂತರ ಎಲ್ಲ ಹೋರಾಟಗಾರರು, ರಾಜಕಾರಣಿಗಳು, ವಿರೋಧ ಪಕ್ಷಗಳು ಬೀದಿಗಿಳಿದ ನಂತರ ಹತ್ತು ಲಕ್ಷನ ಘೋಷಣೆ ಮಾಡ್ತಾರೆ. ಒಂದು ಸಾವಿಗೆ ಹತ್ತು ಲಕ್ಷ ಘೋಷಣೆ ಮಾಡ್ತಾರೆ. ಇವತ್ತು ಅವರಾಗೆ ಸರ್ಕಾರಗಳೇ, ಸರ್ಕಾರ ಮಾಡಿರ್ತಕ್ಕಂಥ ತಪ್ಪಿನಿಂದಾಗಿರ್ತಕ್ಕಂಥ ಸಾವುಗಳಿಗೆ ಇವತ್ತು ನ್ಯಾಯ ಸಿಗಲಿಲ್ಲ. ತದನಂತರ ಎಲ್ಲ ಹೋರಾಟಗಾರರು ಬೀದಿಗಿಳಿದು ಹೋರಾಟ ಮಾಡಿದ್ಮೇಲೆ ಇಪ್ಪತ್ತೈದು ಲಕ್ಷ ಡಿಸಿ ಅಂದ್ರೆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಆಯಾ ಭಾಗದಲ್ಲಿ ಸತ್ತಿರ್ತಕ್ಕಂತಹ ಮೃತ ಕುಟುಂಬಗಳಿಗೆ ನೀಡ್ತಾರೆ.